ಹಿರಿಯರಾಗಿರ್ತಕ್ಕಂತಹ ಮಲ್ಲಯ್ಯ ಸ್ವಾಮಿಯವರಲ್ಲಿಯೂ, ಕನ್ನಡ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾಗಿರ್ತಕ್ಕಂತಹ ಡಾಕ್ಟರ್ ರಾಮಚಂದ್ರ ಗಣಪುರೆ ಗಣಪುರೆ ಅಣ್ಣವರಲ್ಲಿಯೂ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಮಲ್ಲೇಶ್ ಗಣಪುರೆ ಅಣ್ಣವರಲ್ಲಿಯೂ ಹಾಗೂ ಶ್ರೀನಾಥ್ ಕೋರೆ ಅಣ್ಣವರಲ್ಲಿಯೂ ಮತ್ತು ಸಿದ್ಧವೀರ್ ಸಂಗಮದ ಅಣ್ಣವರು ಮತ್ತು ಉಳಿದ ಎಲ್ಲ ಅತಿಥಿ ಗಣ್ಯರಲ್ಲಿಯೂ ಮತ್ತು ಈ ಒಂದು ಅಲ್ಲಮ ಪ್ರಭು ಓಣಿಯಲ್ಲಿ ಅಲ್ಲಮ ಪ್ರಭು ಜಯಂತಿಯನ್ನ ಆಚರಣೆ ಮಾಡ್ಲಿಕ್ಕಾಗಿ ತಾವೆಲ್ಲರೂ ಭಕ್ತಿ ಶ್ರದ್ಧೆಯಿಂದ ತಾವೆಲ್ಲರೂ ಏನು ಭಾಗವಹಿಸಿದರಲ್ಲ, ತಮ್ಮೆಲ್ಲರ ಶ್ರೀ ಚರಣಗಳಲ್ಲಿ ಅನಂತ ಶರಣು ಶರಣಾರ್ಥಿಗಳು. ಗುರು ಅಲ್ಲಮ ಪ್ರಭುದೇವರು ಇವರನ್ನ ನಾವು ಗುರು ಅಂತ ನಾವು ಸಂಬೋಧಿಸಬೇಕು. ಯಾಕೆಂದ್ರೆ ನಮ್ಮ ಲಿಂಗಾಯತ ಧರ್ಮದ ಪರಂಪರೆಯಲ್ಲಿ ಆರು ಜನ ಷಡ್ ಗಣಾಧೀಶರನ್ನ ನಾವು ಗುರುತಿಸ್ತೇವೆ. ಪೂಜಾ ಮಾತೆ ಮಹಾದೇವಿ ತಾಯಿಯವರು ಆರು ಜನ ಷಡ್ ಗಣಾಧೀಶರನ್ನ, ಸಪ್ತ ಗಣಾಧೀಶರನ್ನ ಗುರುತಿಸಿ ಅವರೆಲ್ಲರನ್ನೂ ಕೂಡ ಲಿಂಗಾಯತ ಧರ್ಮದ ಗುರುಗಳು ಅಂತ ಇಟ್ಕೊಂಡು ಕರೆದಾರೆ ಅವರು. ಯಾವ ರೀತಿ ಸಿಖ್ ಧರ್ಮದಲ್ಲಿ ಗುರು ಗೋವಿಂದ್ ಸಿಂಗ್, ಗುರು ನಾನಕ್ ಅಂತ ಇಟ್ಕೊಂಡು ಲಿಂಗ ಅವರ ಒಂದು ಧರ್ಮದ ಪರಂಪರೆಯಲ್ಲಿ ಮುಖ್ಯಸ್ಥರನ್ನ ಧರ್ಮಕ್ಕಾಗಿ ತ್ಯಾಗ ಬಲಿದಾನವನ್ನ ಮಾಡಿರ್ತಕ್ಕಂತ ಮಹನೀಯರನ್ನ ಅವರು ಗುರು ಅಂತ ಇಟ್ಕೊಂಡು ಯಾವ ರೀತಿ ಸಂಬಂಧಿಸ್ತಾರಲ್ಲ, ಅದೇ ರೀತಿಯಲ್ಲಿ ನಾವು ಕೂಡ ಮಡಿವಾಳ ಮಾಚಿದೇವರನ್ನ ಗುರು ಮಡಿವಾಳ ಮಾಚಿದೇವರು ಅಂತ ಇಟ್ಕೊಂಡು, ಗುರು ಅಲ್ಲಮ ಪ್ರಭುದೇವರು, ಗುರು ಚನ್ನಬಸವಣ್ಣನವರು, ಗುರು ಬಸವಣ್ಣನವರು, ಗುರು ಮಾತೆ ಅಕ್ಕನಾಗಲಾಂಬಿಕೆ, ಗುರು ಅಕ್ಕ ಮಹಾದೇವಿ, ಹೀಗೆ ಸಪ್ತಗಣಾಧೀಶರನ್ನು ನಾವು ಗುರು ಅಂತ ಸಂಬಂಧಿಸಬೇಕು. ಈ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಪ್ರೊಫೆಸರ್ ಆಗಿರ್ತಕ್ಕಂತಹ ರಾಮಚಂದ್ರ ಗಣಪುರ ಅಣ್ಣವರು ಬಹಳ ಸುಂದರವಾಗಿ ಅವರ ಒಂದು ಜೀವನ ಚರಿತ್ರೆಯನ್ನ ಹೇಳಿದ್ರು. ಇದಕ್ಕಿಂತ ಮುಂಚಿತವಾಗಿ ನಮ್ಮ ಪಟ್ನೆ ಅಣ್ಣವರು ಕೂಡ ನಿಜವಾಗ್ಲೂ ಬಹಳಷ್ಟು ಮನ ಮುಟ್ಟುವಂತೆ ಆ ಚಾಮರಸ ಕವಿಗಳು ಬರೆದಿರ್ತಕ್ಕಂತಹ ಪ್ರಭುಲಿಂಗ ಲೀಲೆಯ ಬಗ್ಗೆ ಇನ್ನೂ ಅವ್ರು ಪ್ರಸ್ತಾಪಿಸಿಲ್ಲ ಅವ್ರ ವಿಷಯನೇ. ಬರೀ ಮೊದಲ ಪುಟದಲ್ಲಿ ನಮಗೆ ಅವರು ತಿಳಿಸಿ ಅಲ್ಲಿಂದ ಬಿಟ್ಟು ಮತ್ತೆ ಅವರು ಆ ಅವರ ಒಂದು ಗುರು ಬಸವಣ್ಣನವರು ಮತ್ತು ಅಲ್ಲಮ ಪ್ರಭುದೇವರ ಅಗಲಿಕೆ ಬಗ್ಗೆ ಬಂದ್ರು. ನಿಜವಾಗ್ಲೂ ಅವರು ಹೇಳಿದ ಹೇಳೋದನ್ನು ನೋಡಿದ್ರೆ, ಅವರ ಒಂದು ಗಾಯನ ವ್ಯಕ್ತಪಡಿಸೋದನ್ನು ನೋಡಿದ್ರೆ ನಾವು ಎಷ್ಟು ನಾವು ಪ್ರಭುಲಿಂಗ ಲೀಲೆಯನ್ನ ಚಾಮರಸ ಕವಿಗಳು ಬರೆದಿರ್ತಕ್ಕಂಥ ಪ್ರಭುಲಿಂಗ ಲೀಲೆಯನ್ನ ನಾವು ಕೂಡ ಅಷ್ಟೇ ಶುದ್ಧಾರಾಗ ಶುದ್ಧಾಂಗರಾಗಿ ಕುಳಿತು ಓದ್ಬೇಕು ಅಂತಕ್ಕಂಥ ಭಾವನೆ ನಮ್ಮ ಮನದಲ್ಲಿ ಬರ್ತಾ ಇದೆ. ಅಷ್ಟೊಂದು ಅವರು ಆ ಭಾವನಾ ಲಹರಿಯಲ್ಲಿ ಬಹಳ ಸುಂದರವಾಗಿ ಅದನ್ನ ನಾವು ಪ್ರಸ್ತುತಪಡಿಸಿ ನೋಡಿದಾಗ ಎಲ್ಲರೂ ಕೂಡ ಅವರ ಹಾಡನ್ನ ಕೇಳ್ಕೊತಾ ಮೈ ಮರೆತಿದ್ದೀರಿ. ನಿಜವಾಗ್ಲೂ ಪಟ್ನೆ ಸರ್ ಅವರಿಗೆ ತುಂಬಾ ಧನ್ಯವಾದಗಳು. ಗುರು ಅಲ್ಲಮ ಪ್ರಭುದೇವರು ಅನೇಕ ಬೆಡಗಿನ ವಚನಗಳನ್ನ ಬರೆದಿದ್ದಾರೆ ಅಂತ ಇಟ್ಕೊಂಡು ನಮ್ಮ ಆಗ್ಲೇ ಪ್ರೊಫೆಸರ್ ಹೇಳ್ತಾ ಇದ್ರು. ನಿಜವಾಗ್ಲೂ ಆ ಬೆಡಗಿನ ವಚನಗಳು ಅಂದ್ರೆ ಅವು ಒಗಟುಗಳು ಇದ್ದಂಗ್ರಿ. ಒಗಟುಗಳು ತೋರಿಕೆ ಅರ್ಥನೇ ಬೇರೆ ಇರ್ತದೆ, ಆದ್ರೆ ಒಳಗಡೆ ಇರ್ತಕ್ಕಂಥ ಅರ್ಥನೇ ಬೇರೆ ಇರ್ತದೆ. ಅವುಗಳನ್ನ ನಾವು ಬೆಡಗಿನ ವಚನಗಳು ಅಂತ ಹೇಳ್ತಾರೆ. ಆದ್ರೆ ಆ ವಚನಗಳನ್ನ ಅರ್ಥ ಮಾಡ್ಕೊಳ್ಬೇಕಂದ್ರೆ ನಾವು ವಚನ ಸಾಹಿತ್ಯದಲ್ಲಿ ಬಹಳಷ್ಟು ಆ, ಆಳವಾಗಿರ್ತಕ್ಕಂಥ ಅಧ್ಯಯನ ತಿಳುವಳಿಕೆಯನ್ನ ಮೂಡಿಸ್ಕೊಂಡಾಗ ಮಾತ್ರ ಆ ಬೆಳಗಿನ ವಚನಗಳು ಅರ್ಥವಾಗ್ತವೆ. ಅಂತ ಒಂದು ಬೆಳಗಿನ ವಚನ ಗುರು ಅಲ್ಲಮ ಪ್ರಭು ದೇವರದು.
ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಜೀವನ ಬಯಲು ಭಾವನೆ, ಬಯಲು ಜೀವನ ಬಯಲು ಭಾವನೆ, ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಜೀವನ ಬಯಲು ಭಾವನೆ, ಬಯಲು ಜೀವನ ಬಯಲು ಭಾವನೆ, ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ. ನಿಮ್ಮ ಪೂಜಿಸಿದವರು ಮುನ್ನಾವೆ ಬಯಲಾದರು, ನಿಮ್ಮ ಪೂಜಿಸಿದವರು ಮುನ್ನಾವೆ ಬಯಲಾದರು, ನಾ ನಿಮ್ಮ ಪೂಜಿಸಿ ಬಯಲಾದೆನಯ್ಯ. ನಿಮ್ಮ ಪೂಜಿಸಿದವರು ಮುನ್ನಾವೆ ಬಯಲಾದರು, ನಾ ನಿಮ್ಮ ಪೂಜಿಸಿ ಬಯಲಾದೆನಯ್ಯ. ನಾ ನಿಮ್ಮ ಪೂಜಿಸಿ ಬಯಲಾದೆನಯ್ಯ. ಗುಹೇಶ್ವರ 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 ಗುಹೇಶ್ವರ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಬಯಲಾಗಿ ಬಯಲಾಯಿತಯ್ಯ.
ಮಾತೆ ವಚನೋತ್ಸವ.
ಗುರು ಅಲ್ಲಮ ಪ್ರಭುದೇವರ ಈ ಒಂದು ವಚನವನ್ನು ನೋಡಿದಾಗ ಇದು ಸಂಪೂರ್ಣವಾಗಿರ್ತಕ್ಕಂತಹ ಬೆಳಗಿನ ವಚನ. ತೋರಿಕೆ ಅರ್ಥದಲ್ಲಿ ಏನೋ ಒಂದು ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಜೀವನ ಬಯಲು ಭಾವನೆ ಬಯಲು ಬಯಲಾಗಿ ಬಯಲಾಯಿತಯ್ಯ. ನಾ ನಿಮ್ಮ ಪೂಜಿಸಿ ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ಪೂಜಿಸಿ ಬಯಲಾದೆನೆ ಅಂತ ಇಟ್ಕೊಂಡು ಹೇಳಿದಾಗ ನಮಗೆ ತೋರಿಕೆ ಅರ್ಥ ಒಂದು ಏನೋ ಬೇರೆ ಅನಿಸ್ತದೆ, ಆದ್ರೆ ಒಳ ಅರ್ಥ ಇದೆ. ಈ ನಮ್ಮ ಜೀವನವೆಲ್ಲ ಹೇಗಿದೆ ಅಂತಂದ್ರೆ, ನಾವು ಈ ಭೂಮಿ ಮೇಲೆ ಇರಲಿಲ್ಲ.
ಆಮೇಲೆ ಇವಾಗ ಇದ್ದೇವೆ, ಮತ್ತೆ ನಂತರ ಇರೋದಿಲ್ಲ. ಇದು ಇದನ್ನು ಅವರು ಬಯಲು ಅಂತ ಕರೀತಾರೆ. ಗುರು ಅಲ್ಲಮ ಪ್ರಭುದೇವರು ಇದನ್ನ ಬಯಲು ಅಂತ ಅಂದ್ರೆ ಬಯಲು ಬಯಲನೆ ಬಿತ್ತಿ, ಏನು ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ಬಿತ್ತಿ, ಆ ಬಯಲು ಬಯಲನ್ನೇ ನಾವು ಬೆಳೆದು ಮತ್ತೆ ಬಯಲು ಬಯಲಾಗಿ ಬಯಲಾಯಿತಯ್ಯ. ನಾವು ಇದ್ದಿಲ್ಲ, ಇವಾಗ ಇದ್ದೇವೆ, ನಂತರ ಇರೋದಿಲ್ಲ. ಇದು ಬಯಲು. ಎಲ್ಲವೂ ಕೂಡ ಬಯಲಿದೆ. ನಾವು ಹೇಳ್ತೀವಿ ಏನಿದೆ, ಮೇಲೆ ಮೋಡ ಇದೆ, ಮೋಡ ಇದೆ ಇದೆ ಆನಂತರ ಏನಿದೆ, ಮೋಡದ ನಂತರ ಏನಿದೆ, ಮುಗಿಲಿದೆ, ಮುಗಿಲು, ಆಕಾಶ ಅಂತ ಹೇಳ್ತೀವಿ ನಾವು. ಆ ಆಕಾಶದಲ್ಲಿ ಸೌರಮಂಡಲ ಇದೆ, ಅನೇಕ ನಕ್ಷತ್ರಗಳಿದಾವೆ. ಮುಂದೆ ಏನಿದೆ, ಮುಂದೆ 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 ಹೋದಾಗ ಗುರು ಅಲ್ಲಮ ಪ್ರಭು ದೇವರು ಹೇಳ್ತಾರೆ, ಎಲ್ಲವೂ ಕೂಡ ಬಯಲು, ಕೊನೆ ಇಲ್ಲ, ಅಗಮ್ಯ ಅಂತ ಕರೀತಾರೆ ಅದನ್ನ. ಸರ್ ಅವ್ರು ಹೇಳ್ತಾ ಇದ್ರು ಗಮ್ಯ, ನನ್ನ ಅನುಭವದ ಗಮ್ಯ. ಗುರು ಬಸವಣ್ಣ ಅಲ್ಲಮ ಪ್ರಭುದೇವರಿಗೆ ನನ್ನ ಅನುಭವದ ಗಮ್ಯ ಅಂತ ಇಟ್ಕೊಂಡು ಅವರನ್ನ ಕೊಂಡಾಡ್ತಾರೆ. ಆದರೆ ಅದು ಅಗಮ್ಯ, ಅಂದ್ರೆ ಅದಕ್ಕೆ ಕೊನೆ ಇಲ್ಲ. ಈ ನಮ್ಮ ಇದಕ್ಕೆ ಆಕಾಶಕ್ಕೆ, ಬಯಲಿಗೆ, ಬಯಲಿದು ಬಯಲಿದು ಅಷ್ಟೇ. ಬಯಲಂದ್ರೆ ಬಯಲು, ಎಲ್ಲೂ ಕೂಡ ಕೊನೆ ಇಲ್ಲ. ನಾವು ವಿಚಾರ ಮಾಡಿದಾಗ ಗುರು ಅಲ್ಲಮ ಪ್ರಭುದೇವರ ವಚನಗಳಲ್ಲಾಗಿರಬಹುದು, ಶರಣರ ವಚನಗಳಲ್ಲಾಗಿರಬಹುದು, ವೈಜ್ಞಾನಿಕತೆ ಇದೆ, ವಿಜ್ಞಾನ ಇದೆ. ಶರಣರ ವಚನಗಳಲ್ಲಿ ವಿಜ್ಞಾನ, ಅದು ಎಲ್ಲವೂ ಕೂಡ ಈ ಪೃಥ್ವಿ, ವಾಯು, ತೇಜ, ಅಪ್ಪು ಎಲ್ಲದರ ಬಗ್ಗೆ, ಅನೇಕ ಗ್ರಹ ಮಂಡಲಗಳು ಎಲ್ಲದರ ಬಗ್ಗೆ ಕೂಡ ಶರಣರ ವಚನಗಳಲ್ಲಿ ಚಿಂತನೆ ಇದೆ. ಹೀಗಾಗಿ ಗುರು ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಬಯಲು ಜೀವನ, ಈ ಜೀವನವನ್ನು ನಾವು ವರ್ಣನೆ ಮಾಡ್ತೇವೆ, ನಮ್ಮ ಜೀವನ ಹಾಗೆ ಹೀಗೆ ಅಂತ ಇಟ್ಕೊಂಡು, ಈ ಜೀವನವು ಕೂಡ ಬಯಲು. ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತೇವೆ, ದುಃಖ ಸುಖ ಎಲ್ಲವನ್ನ ಕೂಡ ನಾವು ಒಬ್ಬ ಮಾತಿನ ಮೂಲಕ, ನಮ್ಮ ಅನುಭವದ ಮೂಲಕ ಎಲ್ಲವನ್ನ ವ್ಯಕ್ತಪಡಿಸ್ತೇವೆ. ಆದರೂ ಕೂಡ ಇದು ಕೂಡ ಬಯಲು. ಯಾಕಂದ್ರೆ ಅದಕ್ಕೆ ಆಕಾರ ಇಲ್ಲ, ಭಾವನೆಗೆ ನಿರಾಕಾರ, ಅದು ಬಯಲದು. ಗುರು ಅಲ್ಲಮ ಪ್ರಭುದೇವರ ವಚನಗಳಲ್ಲಿ ಈ ಬಯಲು ಅಂತಕ್ಕಂಥದ್ದು ಏನದಂದ್ರೆ ಬಯಲು ಜೀವನ, ಬಯಲು ಭಾವನೆ, ಬಯಲು ಬಯಲಾಗಿ ಬಯಲಾಯಿತಯ್ಯ, ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾನು ಕೂಡ ನಿಮ್ಮನ್ನ ಪೂಜಿಸಿ ನಾನು ಬಯಲಾದೆ. ಹೀಗೆ ಗುರು ಅಲ್ಲಮ ಪ್ರಭುದೇವರು ಸಾಕಷ್ಟು ತಮ್ಮ ಬೆಡಗಿನ ವಚನಗಳಲ್ಲಿ ಅವರು ತಮ್ಮ ಅನುಭವವನ್ನು ಕೊಟ್ಟಿದ್ದಾರೆ. ಇನ್ನು ಒಂದು ವಚನ, ಸಮಯ ಈಗಾಗಲೇ ಬಹಳ ಆಗಿರೋದ್ರಿಂದ ಕೇವಲ ಗುರು ಬಸವ ಸರ್ ಗುರು ಅಲ್ಲಮ ಪ್ರಭುದೇವರು ಬಹಳಷ್ಟು ವಚನಗಳನ್ನ ನಮ್ಮ ಜೀವನಕ್ಕೆ ಕೊಟ್ಟಿದ್ದಾರೆ. ಅವರು ತಾವು ಕಂಡುಕೊಂಡಿರತಕ್ಕಂಥ ವೈರಾಗ್ಯ, ಅವರು ಕೂಡ ಸಾಕಷ್ಟು ಜ್ಞಾನಕ್ಕಾಗಿ ಅಲೆದಾಡಿ ನಂತರದಲ್ಲಿ ಗುರುವಿನ ಅನಿಮಿಷ ಯೋಗಿಯಿಂದ ಲಿಂಗವನ್ನು ಪಡೆದುಕೊಂಡು ಅವ್ರು ಹೇಳ್ತಾರೆ, ಅವರು ಕೂಡ ಒಂದು ಸಾಕ್ಷಾತ್ಕಾರಕ್ಕಾಗಿ ಒಬ್ಬ ಗುರುವಿಗಾಗಿ ಹಂಬಲಿಸ್ತಾ ಇದ್ರು. ಈಗಾಗಲೇ ಈ ಒಂದು ತನ್ನ ಗುರು ಸಿಗುವಕ್ಕಿಂತ ಮುಂಚೆನೆ ಅವರು ಕೂಡ ಲೌಕಿಕ ಜೀವನದಲ್ಲಿ ಇದ್ದು ಸಾಕಷ್ಟು ಕಷ್ಟಗಳನ್ನು, ಒಂದು ಮನಸ್ಸಿಗೆ ನೋವನ್ನು ಅನುಭವಿಸಿ ಒಂದು ಸತ್ಯದ ಸಂಶೋಧನೆಗಾಗಿ ಒಂದು ಗುರುವಿನ ಒಂದು ಆ ಆಶ್ರಯಕ್ಕಾಗಿ ಅವರು ಹಂಬಲಿಸ್ತಾ ಇದ್ರು. ಅಂತ ಒಂದು ಸಂದರ್ಭದಲ್ಲಿ ಅವರಿಗೆ ಒಬ್ಬ ಗುರು ಸಿಗ್ತಾನೆ. ಸರ್ ಅವ್ರು ಬಹಳ ಚೆನ್ನಾಗಿ ಹೇಳ್ತಾ ಇದ್ರು, ಗುಹೇಶ್ವರ ಅನಿಮಿಷ ಯೋಗಿಯನ್ನ ಕಂಡುಕೊಂಡ್ರು. ಗುರು ಅಲ್ಲಮ ಪ್ರಭುದೇವರು ಅದನ್ನ ವರ್ಣನೆ ಮಾಡ್ತಾರೆ. ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿತಯ್ಯ ಅಂತ ಇಟ್ಕೊಂಡು ಹೇಳ್ತಾರೆ. ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಡವ ನಿಧಾನವ ನೆಡಹಿ ಕಂಡಂತೆ, ನಾನು ಅರಸುತ್ತ ಅರಸುತ್ತ ಬಂದು ಭಾವಕ್ಕಗಮ್ಯವಾದ ಮೂರ್ತಿಯ ಕಂಡೆ ನೋಡ. ಅಂದ್ರೆ ತನ್ನ ಗುರುವಿಗಾಗಿ ಒಂದು ಸತ್ಯದ ಸಂಶೋಧನೆಗೆ ಹೊರಟಿರ್ತಕ್ಕಂಥ ಅಲ್ಲಮ ಪ್ರಭುದೇವರಿಗೆ ಒಂದು ಗುಹೆಯಲ್ಲಿ ಅನಿಮಿಷ ಯೋಗಿಗಳು ಒಂದು ಲಿಂಗ ಪೂಜೆಯಲ್ಲಿ ತಲ್ಲೀನರಾಗಿ ಪೂಜೆಯನ್ನ ಮಾಡ್ತಕ್ಕಂತಹ ಒಂದು ಮೂರ್ತಿಯನ್ನ ಕಂಡ್ರು ಅನಿಮಿಷ ಯೋಗಿಗಳು. ಬಹುಶಃ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಶಿಷ್ಯನಿಗೆ ಅವರು ಕಾಯ್ತಾ ಇದ್ರು ಏನೋ ಗೊತ್ತಿಲ್ಲ. ಆ ಅನು ಒಂದು ಅನಿಮಿಷ ಯೋಗಿಯ ಆ ದೇಹವನ್ನ ಕಂಡುಕೊಂಡು ಪೂಜೆಯಲ್ಲಿ ತಲ್ಲೀನಾಗಿರ್ತಕ್ಕಂಥ ಮುನಿಯನ್ನ ಕಂಡು ಅವ್ರ ಒಳಗೆ ಇರ್ತಕ್ಕಂಥ ತನ್ನ ಅಂಗೈಯಲ್ಲಿ ಇಟ್ಕೊಂಡ ತಕ್ಷಣವೇ ಅನಿಮಿಷ ಯೋಗಿಯ ದೇಹ ಅಲ್ಲಿ ಬಯಲಾಯಿತು. ಅಲ್ಲಮ ಪ್ರಭುಗಳು ವ್ಯೋಮಕಾಯ ಸಿದ್ಧರಾಗಿದ್ರು. ಅಂದ್ರೆ ತಮ್ಮ ಕಾಯವನ್ನ ಬಯಲು ಮಾಡತಕ್ಕಂಥ ಶಕ್ತಿ ಉಳ್ಳವರಾಗಿದ್ದರು. ಈಗ ನಾವು ಎಲ್ಲ ನೋಡ್ತೀವಿ, ಆ ದೂರದರ್ಶನದಲ್ಲಿ ಟಿವಿಯಲ್ಲಿ ನೋಡ್ತಾ ಇದೀವಿ, ದೇವ ದೇವಾನು ದೇವತೆಗಳು ಹಿಂದಿನ ಕಾಲದಲ್ಲಿ ಇದ್ದಕ್ಕಿದ್ದಂಗೆ ಮಾಯ ಆಗ್ತಾ ಇದ್ರು, ಮತ್ತೆ ಎಲ್ಲೋ ಬಂದು ಕಾಣಿಸ್ಕೊಳ್ತಾ ಇದ್ರು, ಎಲ್ಲೋ ಬಂದು ಮತ್ತೆ ಕಾಣ್ತಾ ಇದ್ರು. ಹೀಗೆ ಇದನ್ನ ನೋಡ್ತೀವಿ. ಇದನ್ನ ವ್ಯೋಮಕಾಯ ಸಿದ್ಧಾಂತ ಅಂದ್ರೆ ಬಯಲಾಗೋದು, ಇದ್ದಕ್ಕಿದ್ದಂಗೆ ಬಯಲಾಗೋದು ಅಂತ ಶಕ್ತಿ ಗುರು ಅಲ್ಲಮ ಪ್ರಭುದೇವರಲ್ಲಿ ಇತ್ತು. ಹಾಗೇನೆ ಅನಿಮಿಷ ಯೋಗಿಗಿಂದ ಲಿಂಗವನ್ನ ಪಡೆದುಕೊಂಡ ತಕ್ಷಣವೇ ಅನಿಮಿಷ ಯೋಗಿಗಳು ಅವರು ಕೂಡ ಬಯಲಾಗ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಗುರು ಅಲ್ಲಮ ಪ್ರಭುದೇವರು ನಮಗಾಗಿ ಒಂದು ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಏನು ಆ ಸಂದೇಶ ಅಂದ್ರೆ ಅವ್ರು ಹೇಳ್ತಾರೆ, ಈಗಾಗಲೇ ಸರ್ ಅವ್ರು ಹೇಳ್ತಾ ಇದ್ರು, ಹೆಣ್ಣಿಗಾಗಿ ಸತ್ತದೊಂದು ಕೋಟ್ಯಾನು ಕೋಟಿ, ಮಣ್ಣಿಗಾಗಿ ಸತ್ತದೊಂದು ಕೋಟ್ಯಾನು ಕೋಟಿ, ಹೊನ್ನಿಗಾಗಿ ಸತ್ತದೊಂದು ಕೋಟ್ಯಾನು ಕೋಟಿ, ನಿನಗಾಗಿ ಸತ್ತವರನ್ನೊಬ್ಬರನ್ನು ಕಾಣೆ ಅಂದಾಗ ಅವ್ರು ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ಇದು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಇಂತಪ್ಪ ರತ್ನವ ನೀನು ಅಲಂಕರಿಸಿದೆಯಾದೊಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನಗಿಂತ ಬಿಟ್ಟು ಸಿರಿವಂತರಿಲ್ಲ ಕಾಣ. ಎಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಗುರು ಅಲ್ಲಮ ಪ್ರಭುದೇವರ ವಚನ ಇದು. ಅಂದ್ರೆ ಈ ಒಂದು ವಚನ ಸಾಕು ನಮ್ಮ ಜೀವನವನ್ನ ನಾವು ಸರಿಯಾಗಿ ನಡೆಸಲಿಕ್ಕೆ. ನೋಡಿದಾಗ ಗುರು ಅಲ್ಲಮ ಪ್ರಭುದೇವರು ಸಂಚಾರವನ್ನ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಬರ್ತಾ ಇರುವಾಗ ಒಬ್ಬ ವ್ಯಕ್ತಿ ಹೊಲದಲ್ಲಿ ಕಾಯಕವನ್ನ ಮಾಡ್ತಾ ಇದ್ದಾರೆ. ಗುರು ಅಲ್ಲಮ ಪ್ರಭುದೇವರು ಕೇಳ್ತಾ ಇದ್ದಾರೆ, ಇದು ಕಲ್ಯಾಣಕ್ಕೆ ದಾರಿ ಹೋಗ್ತದೇನೋ ಅಂತ ಇಟ್ಕೊಂಡು. ಆವಾಗ ಆ ವ್ಯಕ್ತಿ ಹೇಳ್ತಾ ಇದ್ದಾರೆ, ಇಲ್ಲಿಂದ ಅಲ್ಲಿವರೆಗಿರ್ತಕ್ಕಂಥ ಹೊಲ ಅಷ್ಟು ನಂದೇ.
ಇವ್ರು ಕೇಳ್ತಾ ಇದಾರೆ, ಇದು ದಾರಿ ಕಲ್ಯಾಣ ನಗರಕ್ಕೆ ಹೋಗ್ತದೆ ಏನೋ ಅಂದಾಗ ಅಲ್ಲಿಂದ ಅಲ್ಲಿವರೆಗೆ ಅಷ್ಟು ಹೊಲ ಅದು ನಂದೇ ಇದೆ. ಅಲ್ಲಿ ಬರೀ ಇವ್ರು ಏನು ಏನ್ ಕೇಳಿದ್ರು ಏನ್ ಹೇಳ್ತಾ ಇದಾರೆ, ಅಲ್ಲಿ ಬೆಳೆ ಬೆಳೆದೇ ಇಲ್ಲ ಅಷ್ಟು ನಂದೇ, ಅಲ್ಲಿ ಮನೆ ಕಟ್ಟಿದೆಯಲ್ಲ ಅದು ನಂದೇ, ಇದು ನಂದೇ, ಎಲ್ಲವೂ ನಂದೇ ನಂದೇ ಅದೇ ಹೇಳಿದಾಗ ಅವರಿಗೆ ಅಲ್ಲಮ ಪ್ರಭುದೇವರು ಜ್ಞಾನವನ್ನ ಕೊಡ್ತಾರೆ. ಏನನ್ನ ಹೇಳ್ತಾರಂದ್ರೆ, ತನುವ ತೋಟವ ಮಾಡಿ ಮನವ ಗುದ್ದಲಿಯ ಮಾಡಿ ಅಗೆದು ಕಳೆದೆನೆ ಯಾವ ಭ್ರಾಂತಿ ಎಂಬ ಬೇರ. ಗೊಗ್ಗಯ್ಯ ಅಂತಕ್ಕಂಥ ಶರಣನಿಗೆ ಜ್ಞಾನವನ್ನ ಕೊಡ್ತಾರೆ ಅವರು. ಗುರು ಅಲ್ಲಮ ಪ್ರಭುದೇವರು ಅವಿರಳ ಜ್ಞಾನಿಯವರು, ಬಹಳಷ್ಟು ಜ್ಞಾನವನ್ನ ಸಂಪಾದನೆ ಮಾಡಿಕೊಂಡಿರೋರಾಗಿದ್ದರು. ಯಾವಾಗ ಅನಿಮಿಷ ಯೋಗಿಯಿಂದ ಲಿಂಗವನ್ನ ಪಡ್ಕೊಂಡ್ರೋ ಅವರಿಗೆ ಸಾಕ್ಷಾತ್ಕಾರ ಆಗೋಯ್ತು. ಪ್ರತಿಯೊಬ್ಬರಿಗೂ ಕೂಡ ಸಾಕ್ಷಾತ್ಕಾರ ಆಗಿದೆ. ಬುದ್ಧನಿಗೆ ಬೋಧಿ ವೃಕ್ಷದ ಕೆಳಗೆ ಸಾಕ್ಷಾತ್ಕಾರವಾದರೆ ಗುರು ಬಸವಣ್ಣನವರಿಗೆ ಸಂಗಮನಾಥನ ದೇವಾಲಯದಲ್ಲಿ ಸಾಕ್ಷಾತ್ಕಾರ ಆಗ್ತದೆ. ಹೀಗೆ ಅನೇಕ ಜನ ಮಹಾನ್ ವ್ಯಕ್ತಿಗಳಿಗೆ ಸಾಕ್ಷಾತ್ಕಾರ ಅಂತದ್ದು ಆಗ್ತದೆ. ಗುರು ಚನ್ನ ಗುರು ಅಲ್ಲಮ ಪ್ರಭುದೇವರಿಗೂ ಕೂಡ ಸಾಕ್ಷರ ಸಾಕ್ಷಾತ್ಕಾರ ಆದ ನಂತರ ಅವರು ಅವಿರ ಅವಿರಳ ಜ್ಞಾನಿ ಅನ್ಸ್ಕೊಳ್ತಾರೆ. ಆ ತಮ್ಮ ಒಂದು ಅವಿರಳ ಜ್ಞಾನಿ ಜ್ಞಾನದಿಂದಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ತಮ್ಮ ರಸ್ತೆ ಸಂಚಾರ ಮಾಡುವಾಗ ಎಲ್ಲ ಶರಣರನ್ನ ಏನ್ ಮಾಡ್ತಾರೆ ಅಂದ್ರೆ ಅವರು ಜ್ಞಾನವಂತರನ್ನಾಗಿ ಮಾಡ್ತಾರೆ. ಅಜಗಣ್ಣನನ್ನ ಕಳೆದುಕೊಂಡಿರ್ತಕ್ಕಂಥ ಅವರ ಸಹೋದರಿ ತುಂಬಾ ದುಃಖಿತರಾಗಿ ಅಳ್ತಾ ಇರ್ತಾರೆ. ಅವರು ತನ್ನ ಅಣ್ಣನನ್ನೇ ತಂದೆ ತಾಯಿ ಸರ್ವಸ್ವವನ್ನು ತಿಳ್ಕೊಂಡಿರ್ತಕ್ಕಂಥ ಒಬ್ಬ ಶರಣೆಯನ್ನ ಅವರು ತಿಳಿಸಿ ಹೇಳ್ತಾರೆ. ಅವರು ಸಾವಿನ ಬಗ್ಗೆ ಅರಿವನ್ನ ಮೂಡಿಸ್ತಾರೆ. ಯಾವ ರೀತಿ ಬುದ್ಧ ಸಾವಿನ ಸಾವಿಲ್ಲದ ಮನೆಯ ಸಾಸಿವೆಯ ತಾರವ್ವ ಅಂತ ಇಟ್ಕೊಂಡು ಯಾವ ರೀತಿ ಬುದ್ಧ ಒಬ್ಬ ಮಹಿಳೆಗೆ ಹೇಳಿ ತನ್ನ ಮಗನನ್ನು ಕಳ್ಕೊಂಡಿರ್ತಕ್ಕಂತಹ ಮಹಿಳೆ ತುಂಬಾ ದುಃಖಿಸ್ತಾ ಇರುವಾಗ ಅವರಿಗೆ ಯಾವ ರೀತಿ ಆ ಒಂದು ಜ್ಞಾನವನ್ನ ಕೊಡ್ತಾರೆ. ಹೋಗಮ್ಮ, ನಿನ್ನ ಮಗನ ಒಂದು ಪ್ರಾಣವನ್ನ ನಾನು ಉಳಿಸ್ತೇನೆ, ನೀನು ಹೋಗಿ ಸಾವಿಲ್ಲದ ಮನೆಯ ಸಾಸಿವೆಯ ತಾರಮ್ಮ ಅಂತ ತಿಳ್ಕೊಂಡು ಹೇಳಿದಾಗ ಅವಳು ಮನೆ ಮನೆ ಹೋಗಿ ಸಾವಿಲ್ಲದ ಮನೆಯ ಸಾಸಿವೆ ಬೇಕು ನನಗೆ, ಸಾವಿಲ್ಲದ ಮನೆಯ ಸಾಸಿವೆ ಬೇಕು ಅಂತ ಕೇಳಿದಾಗ ಯಾರ ಮನೆಯಲ್ಲೂ ಕೂಡ ಸಾವಿಲ್ಲದ ಮನೆಯ ಸಾಸಿವೆ ಸಿಗೋದಿಲ್ಲ. ಆವಾಗ ಮತ್ತೆ ಅವಳು ಬುದ್ಧನ ಬಳಿ ಬಂದು ಸಾವಿಲ್ಲದ ಮನೆಯ ಸಾಸಿವೆ ಎಲ್ಲೂ ಇಲ್ಲ, ಎಲ್ಲರ ಮನೆಯ ಸಾವಿಲ್ಲ ಅಂದಾಗ ಅವರಿಗೆ ಜ್ಞಾನೋದಯ ಆಗ್ತದೆ. ಹಾಗೆ ಅಜಗಣ್ಣನ ಸಹೋದರಿಗೂ ಕೂಡ ಅವರು ಜ್ಞಾನವನ್ನ ಕೊಡ್ತಾರೆ, ಈ ಸಾವಿನ ಬಗ್ಗೆ ಚಿಂತನೆ ಮಾಡಬೇಡ, ಅವರು ಪರಮಾತ್ಮನಲ್ಲಿ ಐಕ್ಯರಾದರು, ಲಿಂಗದಲ್ಲಿ ಲಿಂಗೈಕ್ಯರಾದರು ಅಂತ ಇಟ್ಕೊಂಡು ಹೇಳಿದಾಗ ಅಲ್ಲಿ ಜ್ಞಾನವನ್ನ ಕೊಡ್ತಾರೆ. ಅವರು ಹೇಳ್ತಕ್ಕಂಥ ವಚನಕ್ಕೆ ಅದೇ ಬರುವ ಬರೋದಾದ್ರೆ, ಭೂಮಿ ನಿನ್ನದಲ್ಲ ಅಂದ್ರೆ ಈ ನಾವೇನ್ ಮಾಡ್ತೀವಿ, ನಾವೇ ನಾವು ಶ್ರೀಮಂತರು ಅಂತ ಹೆಂಗ್ ಗುರುತಿಸ್ತೇವೆ ಇವತ್ತು ನಮ್ಮ ಲೌಕಿಕ ಜೀವನದಲ್ಲಿ ಅಂದಾಗ, ಹಳ್ಳಿಯಲ್ಲಿ ಒಂದ್ ಹತ್ತು ಎಕರೆ ಜಮೀನು, ಇಪ್ಪತ್ತು ಎಕರೆ ಜಮೀನು, ನಗರಗಳಲ್ಲಿ ಅಂತಸ್ತು ಮನೆಗಳು, ಕಟ್ಟಡಗಳು, ಬ್ಯಾಂಕ್ ಬ್ಯಾಲೆನ್ಸು, ಇದು ನಾವು ನಾವು ಸೃಷ್ಟಿಸಿಕೊಂಡಿರ್ತಕ್ಕಂಥ ಇದು ಶ್ರೀಮಂತಿಕೆ. ಹೌದಲ್ರಿ? ಶ್ರೀಮಂತಿಕೆ ಅಂದ್ರೆ ನಾವು ಗುರುತಿಸಿರ್ತಕ್ಕಂಥದ್ದು ಇದು. ಆದ್ರೆ ವಚನಗಳಲ್ಲಿ ಇದನ್ನು ಗುರುತಿಸಿರೋದಿಲ್ಲ.
ವಚನಗಳಲ್ಲಿ ಏನು ಗುರುತಿಸಿದಾರೆ ಅಂದ್ರೆ ಅವ್ರು ಹೇಳ್ತಾರೆ, ಈ ಭೂಮಿ ನಿನ್ನದಲ್ಲ, ನಾವು ಭೂಮಿ ನನ್ನದು ಅಂತ ಇಟ್ಕೊಂಡು ನಾವು ಬದುಕ್ತಾ ಇದೀವಿ. ನಾವು ಯಾವ್ದಕ್ಕೋಸ್ಕರ ಬದುಕ್ತಾ ಇದೀವಿ ಅಂದ್ರೆ ನಮಗಾಗಿ ಆಸ್ತಿ ಮಾಡ್ಬೇಕು, ನಮ್ಮ ಬರ್ತಕ್ಕಂಥ ಮಕ್ಕಳಿಗೆ ಆಸ್ತಿಯನ್ನು ಮಾಡ್ಬೇಕು, ತಲ ತಲಾಂತರಗಳಿಗೆ ಅದು ಆಸ್ತಿ ಇರಬೇಕು ಅಂತ ಇಟ್ಕೊಂಡು ನಾವೇನ ಈ ಒಂದು ಸಂಸಾರದ ಜೀವನದಲ್ಲಿ ಏನು ಆ, ಸುಳಿಯಲ್ಲಿ ನಾವು ಸುಳಿತಿದ್ದೇವಲ್ಲ, ಇದು ವಚನಗಳಲ್ಲಿ ಇಲ್ಲ. ಇದು ಶರಣರು ಕೊಡ್ತಕ್ಕಂಥ ಸಂದೇಶ ಅಲ್ಲ. ಯಾರು ಶರಣ ಮಾರ್ಗದಲ್ಲಿ ಶರಣ ಪರಂಪರೆಯಲ್ಲಿ ನಾವು ನಡಿಬೇಕಂತ ಇದೀವಿ ಅಂದ್ರೆ ನಾವು ಒಂದನ್ನ ತಿಳ್ಕೊಬೇಕು, ಈ ಭೂಮಿ ನಮ್ಮದಲ್ಲ, ಹೇಮ ನಿನ್ನದಲ್ಲ, ಆಭರಣ ಒಡವೆ ಬಂಗಾರ ಇವೆಲ್ಲ ನಾವೆಲ್ಲ ಎಲ್ಲರೂ ಕೂಡ ಇವತ್ತಂತೂ ನೀವು ನೋಡ್ತಾ ಇದ್ದೀರಿ ಬಂಗಾರದ ಬೆಲೆ ಹೆಂಗಾಗ್ತಾ ಇದೆ ಅಂತ ಇಟ್ಕೊಂಡು. ಅವಾಗ ಎಷ್ಟು ಬಂಗಾರದ ಬೆಲೆ ಜಾಸ್ತಿ ಇದ್ರು ಕೂಡ ಅಷ್ಟೇ ಖರೀದಿ ಮಾಡೋರ ಸಂಖ್ಯೆನೂ ಹೆಚ್ಚಾಗ್ತಾ ಇದೆ ಸರ್. ಹಂಗಾಗಿ ನಾವು ಬಂಗಾರವನ್ನ ಸಂಗ್ರಹಣೆ ಮಾಡಿ ಮಾಡಿ ಆಭರಣ ಎಲ್ಲ ಒಡವೆ ವಸ್ತ್ರಗಳನ್ನ ಸಂಗ್ರಹಣೆ ಮಾಡ್ತಾ ಇದೀವಲ್ಲ, ಇದು ಕೂಡ ನಮ್ಮದಲ್ಲ. ನಮಗೂ ಗೊತ್ತಿದೆ ನಮ್ಮದಲ್ಲ ಅಂತ ಇಟ್ಕೊಂಡು, ಆದ್ರೂ ಕೂಡ ಅದನ್ನು ಮರೆತಿದೀವಿ ನಾವು. ನಮ್ಗೆ ಯಾವಾಗ ಗೊತ್ತಾಗ್ತದೆ ನಮ್ದಲ್ಲ ಅಂತ ಇಟ್ಕೊಂಡು, ನಾವು ಇನ್ನೊಬ್ಬರ ಅಂತ್ಯಕ್ರಿಯೆಗೆ ಹೋದಾಗ, ಅವರ ಮೋಕ್ಷಕ್ಕೆ ನಾವು ಹೋದಾಗ ಅಲ್ಲಿ ನಾವು ಈ ಮಾತನಾಡ್ತೇವೆ, ಯಾವುದು ಜೊತೆ ಬರೋದಿಲ್ಲ. ಅವಾಗ ನಮಗೆ ಅಲ್ಲಿ ಮಾತ್ರ ಜ್ಞಾನೋದಯ ಆಗ್ತದೆ. ಮತ್ತೆ ಮನೆಗೆ ಬರ್ರಿ, ಮತ್ತೆ ಮರ್ತು ಹೋಗ್ಬಿಡ್ತದೆ, ಮತ್ತೆ ನಮ್ಮ ಸಂಸಾರದ ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಅದು ಹೇಮ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ಹೆಣ್ಣು ಹೆಣ್ಣು. ಇದಕ್ಕಾಗಿ ನಾವು ನೋಡ್ತಾ ಇದೀವಿ ಎಷ್ಟು ಕ್ರಾಂತಿಗಳಾಗಿದಾವ ಅಂತ ಇಟ್ಕೊಂಡು ಹೇಳ್ತಾ ಇದ್ರು. ಹೆಣ್ಣಿಗಾಗಿ ನಡೆದಿರ್ತಕ್ಕಂಥ ಕ್ರಾಂತಿ ಭಾರತದಲ್ಲಿದೆ. ಯಾವ್ದು ಹೇಳ್ರಿ ಅದು? ಕೇವಲ ಹೆಣ್ಣಿಗಾಗಿ ಬಹಳ ದೊಡ್ಡ ಕ್ರಾಂತಿ ಆಯ್ತು ರಾಮಾಯಣ, ಕೇವಲ ಹೆಣ್ಣಿಗಾಗಿ. ಮಣ್ಣಿಗಾಗಿ ನಡೆದಿರ್ತಕ್ಕಂಥ ಕ್ರಾಂತಿ ಅದು ಮಹಾಭಾರತ. ಧೃತರಾಷ್ಟ್ರನ ಒಂದು ಸಂಧಾನಕ ಒಂದು ಸಂಧಾನಕ್ಕಾಗಿ ಶ್ರೀಕೃಷ್ಣ ಬರ್ತಾನೆ. ಬಂದು ಕೌರವರ ಒಂದು ಸಭೆಯಲ್ಲಿ ಸಂಧಾನ ಮಾಡ್ಲಿಕ್ಕೆ ಬಂದಾಗ ಕೊನೆಗೆ ಪಾಂಡವರಿಗೆ ಒಂದು ಆರು ಗ್ರಾಮಗಳಾದ್ರೂ ಕೊಡು, ಹಂಗೆ ಬದುಕೋತಾರೆ ಅವರು. ಆ ಆರು ಗ್ರಾಮಗಳಲ್ಲಿ ಸಾಮ್ರಾಜ್ಯವನ್ನು ನಡೆಸ್ಕೊಂಡು ಜೀವನ ನಡೆಸ್ತಾರೆ. ಕೊಡಂದಾಗ ಕೊಡೋದಿಲ್ಲ ದುರ್ಯೋಧನ ಅಂತ, ನಾನು ಕೊಡೋದಿಲ್ಲ. ಹೋಗ್ಲಿ ಒಂದು ಗ್ರಾಮವಾದ್ರೂ ಕೊಡು, ಕೊನೆಗೆ ಒಂದು ಗ್ರಾಮವಾದ್ರೂ ಕೊಟ್ಬಿಡು, ಅಷ್ಟರಲ್ಲೇ ಅವ್ರು ಮಾಡ್ಕೋತಾರೆ ಅಂದಾಗ ಅದನ್ನು ಕೊಡೋದಿಲ್ಲ. ಕೊನೆಗೆ ಹೇಳ್ತಾನೆ ದುರ್ಯೋಧನ, ಒಂದು ಸೂಜಿ ಇಕ್ಕುವಷ್ಟು ಜಾಗನೂ ಕೂಡ ಕೊಡೋದಿಲ್ಲ. ಅಂದ್ರೆ ಕೃಷ್ಣ ಕೇಳಿದ್ದು ಒಂದು ಗ್ರಾಮ, ಅಂದ್ರೆ ಏನೋ ಕ್ರಾಂತಿ ಬೇಡ, ಒಂದು ಸಾಮರಸ್ಯದಿಂದ ಬದುಕಬೇಕಂತಾಗ ಕೌರವರು ಕೊಡ್ಬೋದಿತ್ತು, ಒಂದ್ ಆರು ಗ್ರಾಮನೋ ಒಂದು ಏನೋ ಒಂದು ಭಾಗನೋ ಪ್ರದೇಶನೋ ಕೊಟ್ಟು ಅವರು ಬದುಕಲಿ, ಅವರು ನಮ್ಮ ಸಹೋದರ ಅಂತ ಕೊಡ್ಬೇಕಾಗಿತ್ತು. ಆದ್ರೆ ಒಂದು ಸೂಜಿ ಕೊಡು ಇಡುವಷ್ಟು ಜಾಗನೂ ಕೂಡ ಕೊಡೋದಿಲ್ಲ ಅಂದಾಗ ಅಲ್ಲಿ ಮಹಾಭಾರತ ದೊಡ್ಡ ಕ್ರಾಂತಿ ಆಗ್ತದೆ. ಹದಿನೇಳು ದಿವಸಗಳ ಕಾಲ ಯುದ್ಧ ನಡೀತದೆ, ಎಷ್ಟು ಸಾವು ನೋವುಗಳು ಉಂಟಾಗ್ತವೆ. ಕೇವಲ ನಡೆದಿದ್ದು ಆಸ್ತಿಗಾಗಿ.
ಮಣ್ಣಿಗಾಗಿ ಸತ್ತದೊಂದು ಕೋಟ್ಯಾನು ಕೋಟಿ, ಅಲ್ಲಮ ಪ್ರಭುದೇವರು ಅದನ್ನೇ ಹೇಳ್ತಾರೆ. ಹೆಣ್ಣಿಗಾಗಿ ಸತ್ತದೊಂದು ಕೋಟ್ಯಾನು ಕೋಟಿ ಅಂದಾಗ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ಹಾಗಾದ್ರೆ ನಿನ್ನದೇನು, ನಮ್ಮದು ಏನು ಅಂತ ಇಟ್ಕೊಂಡು ಹೇಳ್ತಾ ಇದಾರೆ. ಈ ಶರಣರ ವಚನದಲ್ಲಿ ನಡೆಯೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ನಮ್ಮ ಇದರಲ್ಲಿ ನಾವು ಸಮಾಜ ನಾವು ಬದುಕಬಹುದು, ಬಟ್ ಶರಣರ ವಚನಗಳಲ್ಲಿ ಏನು ಬದುಕಬೇಕಾಗಿದೆಯಲ್ಲ ಅದು ಬಹಳ ಕಷ್ಟ. ಗುರು ಬಸವಣ್ಣನವರು ಹೇಳ್ತಾರೆ ಒಂದ್ ಕಡೆ, ನೀನು ಲೇಸನಿಸಿಕೊಂಡು ಐದು ದಿನ ಬದುಕಬಹುದು, ಪ್ರಯೋಜನ ಇಲ್ಲ. ಲೇಸನಿಸಿಕೊಂಡು ನಾಲ್ಕು ದಿನ ಬದುಕಬಹುದು, ಚಂದ ಬಹಳ ಒಳ್ಳೆಯವನ ರೀ, ಏನ್ ಮಾಡ್ರಿ, ಬಹಳ ಒಳ್ಳೆ ಮನುಷ್ಯನ್ರಿ, ಬದುಕಬಹುದು, ಪ್ರಯೋಜನ ಇಲ್ಲ. ಲೇಸನಿಸಿಕೊಂಡು ಮೂರು ದಿನ ಬದುಕಿದಳೇನು, ಲೇಸನಿಸಿಕೊಂಡು ಎರಡು ದಿನ ಬದುಕಿದಳೇನು? ನಮ್ಮ ಲಿಂಗದೇವನ ಶರಣರ ವಚನದಲ್ಲಿ ಲೇಸನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದೆ ಕೇಳ್ತಾರ. ನೀವು ಸಮಾಜದಲ್ಲಿ ಏನೋ ಎಲ್ಲದರಲ್ಲಿ ಒಳ್ಳೆಯವರು ಅನ್ಸ್ಕೋಬಹುದು, ಆದ್ರೆ ಶರಣರ ವಚನಗಳಲ್ಲಿ ಒಳ್ಳೆಯವರು ಅನ್ಸ್ಕೊಳ್ಳೋದಿದೆಯಲ್ಲ ಅದು ಬಹಳ ಕಷ್ಟದ ಕೆಲಸ. ಶರಣನಾಗಿ ನಡೆಯೋದಿದೆಯಲ್ಲ ಅದು ಬಹಳ ಕಷ್ಟದ ಕೆಲಸ. ಅವ್ರು ಹೇಳ್ತಾರೆ, ಅದಕ್ಕೆ ಶರಣರು ಹೇಳ್ತಾರೆ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ. ನಮ್ಮ ಶರಣ ಒಂದು ಲಕ್ಷಕ್ಕೆ ಒಬ್ಬರು ಭಕ್ತರು ಸಿಗ್ತಾರೆ, ಒಂದು ಕೋಟಿ ಜನರಲ್ಲಿ ಒಬ್ಬ ಶರಣ ಸಿಗ್ತಾನೆ. ಅಂದ್ರೆ ಶರಣನಾಗಿ ನಡೆಯೋದು ಬಹಳ ಕಷ್ಟ ಕೆಲ ಕಷ್ಟದ ಕೆಲಸ ಇದೆ. ಗುರು ಅಲ್ಲಂಪ್ರಭುದೇವರು ಅದಕ್ಕೆ ಹೇಳ್ತಾ ಇದ್ದಾರೆ, ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನೊಡವೆ ಎಂಬುದು ಜ್ಞಾನರತ್ನ, ಜ್ಞಾನವನ್ನ ಪಡ್ಕೊ ಅಂತ ಹೇಳ್ತಾರ ಅವ್ರು. ಜ್ಞಾನಕ್ಕೆ ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕೆ ಸಮಾನವಾದುದು ಈ ಜಗತ್ತಿನಲ್ಲಿ ಮತ್ತೊಂದಿಲ್ಲ. ನಹಿ ಜ್ಞಾನೇನ ಸದೃಶಂ, ನಿನ್ನೊಡವೆ ಎಂಬುದು ಜ್ಞಾನರತ್ನ, ಇಂತಪ್ಪ ರತ್ನವ ನೀನು ಅಲಂಕರಿಸಿದೆಯಾದಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಶ್ರೀವಂತರಿಲ್ಲ ಕಾಣ ಅಂತ ಇಟ್ಕೊಂಡು ಹೇಳ್ತಾರ. ಎಷ್ಟು ಅರ್ಥಗರ್ಭಿತವಾಗಿರ್ತಕ್ಕಂಥ ವಚನ ಇದು. ಜ್ಞಾನರತ್ನವನ್ನ ಅಲಂಕರಿಸಬೇಕು ನಾವು. ಹಣವನ್ನ ಇಟ್ಕೊಂಡು ನಾವು ನಮ್ಮಲ್ಲಿ ಹತ್ತು ಕೋಟಿ ಇದೆ, ಇಪ್ಪತ್ತು ಕೋಟಿ ಇದೆ ಹಣ ಇದ್ರೆ ಅದಕ್ಕೆ ಬೆಲೆ ಇಲ್ಲ ಶರಣರ ವಚನದಲ್ಲಿ. ಆಸ್ತಿಗೆ, ಆಸ್ತಿ ಸಂಪಾದನೆಗೆ, ಮನೆ ಕಟ್ಟಡ ಇದಕ್ಕೆ ಯಾವುದೇ ಬೆಲೆ ಇಲ್ಲ, ಕೇವಲ ಜ್ಞಾನಕ್ಕೆ ಬೆಲೆ ಇದೆ. ಆ ಜ್ಞಾನ ನೀನು ಒಂದೊಡೆ ಅಲಂಕರಿಸಿದೆಯಾದರೆ ಈ ಜಗತ್ತಿನಲ್ಲಿ ನೀನು ನಿನಗಿಂತ ಬಿಟ್ಟು ಸಿರಿವಂತರಿಲ್ಲ ಕಾಣ ಅಂತ ಇಟ್ಕೊಂಡು ಹೇಳ್ತಾವ್ರು. ಸಿರಿವಂತಿಕೆ ಇವೆಲ್ಲವೂ ಕೂಡ ಏನಂದ್ರೆ, ಯಾಕೆ ಹಂಗ ಹೇಳ್ತಾರೆ ಅವ್ರಂದ್ರೆ, ಸಿರಿ ಶ್ರೀಮಂತಿಕೆ, ಈ ಸಂಸಾರ, ಇವುಗಳಿಗೆಲ್ಲ ಇವು ಅವರು ಗಾಳಿಗೆ ಇಟ್ಟಿರ್ತಕ್ಕಂಥ ಸೊಡರು ಅಂತ ಹೇಳ್ತಾರ ಅವ್ರು. ಈ ಸಂಸಾರ ಎಂಬುದೊಂದು ಗಾಳಿಯ ಸೊಡರು. ಗುರು ಬಸವಣ್ಣನವರು ಹೇಳ್ತಾರೆ, ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ನಾವು ಶ್ರೀಮಂತಿಕೆಯನ್ನ ಮೆಚ್ಕೊಂಡು ಬದುಕ್ತಾ ಇದ್ದೀವಿ, ನಾವು ಕೂಡ ಶ್ರೀಮಂತರಾಗ್ಬೇಕು ಶ್ರೀಮಂತರಾಗ್ಬೇಕು ಆಸೆ ಇಟ್ಕೊಂಡು ನಾವು ಬದುಕ್ತಾ ಇದ್ದೀವಿ. ಆದರೆ ಇವೆಲ್ಲವೂ ಕೂಡ ಸಂಸಾರ, ಶ್ರೀಮಂತಿಕೆ, ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಗಾಳಿಗೆ ಇಟ್ಟಿರ್ತಕ್ಕಂತಹ ದೀಪ ಅದು ಯಾವಾಗ ಆರೋಗ್ತದೋ ಗೊತ್ತಿಲ್ಲ.
ಸಿರಿ ಎಂಬುದೊಂದು ಸಂತೆಯ ಮಂದಿ. ಸಂತೆಯೊಳಗ ನೋಡ್ರಿ, ಜಾತ್ರೆ ಒಳಗ ಸಾಯಂಕಾಲ ಜನ ಫುಲ್ ತುಂಬಿರ್ತದ ಹಗಲೊತ್ತು. ಹಿಂಗೆ ನಾಲ್ಕು ಗಂಟೆ ಐದು ಗಂಟೆ ಆಗಷ್ಟೊತ್ತಿಗೆ ಅಲ್ಲಿ ಏನು ಇರೋದಿಲ್ಲ, ಮತ್ತೆ ಎಲ್ಲವೂ ಕೂಡ ಖಾಲಿ ಖಾಲಿ ಖಾಲಿ. ಇದು ಶ್ರೀಮಂತಿಕೆ ಅಂತಕ್ಕಂಥ. ಶ್ರೀಮಂತಿಕೆ ಎಂಬುದೊಂದು ಸಂತೆಯ ಮಂದಿ, ಸಂತೆಯ ಮಂದಿ ಕಂಡಯ್ಯ, ಇದನ್ನ ಹೆಚ್ಚಿ ಕೆಡಬೇಡ ಶ್ರೀ ಎಂಬುದ ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನಂತರವರು. ನೀವೆಲ್ಲವನ್ನ ಮರೆತು ಬಿಡು, ಯಾಕಂದ್ರೆ ಈ ಶ್ರೀಮಂತಿಕೆ ಇವೆಲ್ಲವೂ ಕೂಡ ಶಾಶ್ವತವಲ್ಲ. ಶಾಶ್ವತ ಯಾವುದಂದ್ರೆ ಜ್ಞಾನ. ನಾವು ಗುರು ಬಸವಣ್ಣನವರನ್ನ, ಗುರು ಅಲ್ಲಮ ಪ್ರಭುದೇವರನ್ನ ಇವತ್ತು ಯಾಕೆ ನೆನೆಸ್ತೀವಿ ಅಂದ್ರೆ, ಅವ್ರು ಏನಾದ್ರೂ ಆಸ್ತಿ ಸಂಪಾದನೆ ಮಾಡಿರ್ತದಾರ ನಮ್ಮ ಸಲುವಾಗಿ, ಅವರ ಜ್ಞಾನಕ್ಕಾಗಿ ನಾವು ಇವರನ್ನ ನೆನೆಸ್ತಾ ಇದ್ದೀವಿ. ಆಸ್ತಿ ಸಂಪಾದನೆ ಮಾಡಿದ್ರೆ ಅವತ್ತೇ ಮರ್ತು ಬಿಡ್ತೀವಿ ಅವರನ್ನ. ಏ ಬಹಳಷ್ಟು ಆಸ್ತಿ ಮಾಡಿದ್ರೆ ಮುಗಿದೋಯ್ತು, ಅಲ್ಲಿಗೆ ಹೋಯ್ತು, ಅವ್ರೇನ್ ಸಂಘ ತಗೊಂಡು ಹೋಗಿಲ್ಲ. ಆದರೆ ಜ್ಞಾನಿಗಳನ್ನ ಚಿನ್ಮಯ ಶಟಸ್ಥಲ ಚಕ್ರವರ್ತಿ ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರನ್ನ ಯಾಕೆ ನೆನೆಸ್ತೀವಿ ಅಂದ್ರೆ, ಅವರು ಕಿರಿದಾದ ವಯಸ್ಸಿನಲ್ಲಿಯೇ ಹಿರಿದಾಗಿರ್ತಕ್ಕಂಥ ಜ್ಞಾನವನ್ನ ಗಳಿಸಿದ್ರು. ಹಾಗಾಗಿ ಅವರನ್ನ ಶಟಸ್ಥಲ ಚಕ್ರವರ್ತಿ ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರು ಅಂತ ಇದ್ರು. ನಾವಿವತ್ತು ನ್ಯೂಸ್ ಅಲ್ಲಿ ನೋಡ್ತಾ ಇದೀವಿ, ಬಸ್ ಕಂಡಕ್ಟರ್ ಅವರ ಮಗ I A S ಅಧಿಕಾರಿ ಇಷ್ಟನೇ ರ್ಯಾಂಕ್ ಪಡ್ಕೊಂಡ್ರು, ಇಸ್ತ್ರಿ ಮಾಡ್ತಕ್ಕಂಥವ್ರ ಮಗಳು I A S ಸ್ಥಾನವನ್ನ ಪಡ್ಕೊಂಡ್ರು ಅಂತ ನಿನ್ನೆ ಮೊನ್ನೆ ನಾವು ಪೇಪರ್ ಅಲ್ಲಿ ಓದ್ತಾ ಇದೀವಿ. ಅಂದ್ರೆ ಅದು ಲಕ್ಷ ಲಕ್ಷ ಕೋಟಿಗಟ್ಟಲೆ ಹಣ ಇದ್ದವರ ಹುದ್ದೆ ಅಲ್ಲದು I A S. ಕೇವಲ ಓದಿ ಓದಿ ಜ್ಞಾನವನ್ನ ಸಂಪಾದನೆ ಮಾಡಿಕೊಂಡಿರ್ತಕ್ಕಂಥವರ ಅದು ಸ್ವತ್ತದು. ಹಾಗಾಗಿ ಗುರು ಅಲ್ಲಮ ಪ್ರಭುದೇವರು ನಮ್ಮೆಲ್ಲರನ್ನ ಏನು ಶರಣರ ವಚನಗಳು, ಎಲ್ಲ ವಚನಗಳು ಕೂಡ ನಮ್ಮನ್ನ ಏನನ್ನ ಹೇಳ್ತಾ ಇದಾವಂದ್ರೆ, ಈ ಸಿರಿ ಸಂಪತ್ತು ಎಲ್ಲವೂ ಕೂಡ ಶಾಶ್ವತ ಅಲ್ಲ. ನಾವು ಜ್ಞಾನವನ್ನ ಪಡ್ಕೊಳ್ಬೇಕು, ಶರಣ ಪರಂಪರೆಯಲ್ಲಿ ನಡಿಬೇಕು, ಶರಣ ಮಾರ್ಗದಲ್ಲಿ ನಡಿಬೇಕಂತಕ್ಕಂಥದನ್ನ ಹೇಳ್ತವೆ ಹೇಳ್ತವೆ. ಹಾಗಾಗಿ ನಾವು ನೀವೆಲ್ಲರೂ ಕೂಡ ಅಂತಹ ಗುರು ಬಸವ ಅಲ್ಲಮ ಪ್ರಭುದೇವರ ವಚನಗಳನ್ನ ಪಾಲಿಸೋಣ. ನಿಜವಾಗ್ಲೂ ಈ ಒಂದು ಅಲ್ಲಮ ಪ್ರಭುದೇವ ನಗರದಲ್ಲಿ ನೋಡಿದಾಗ ಒಂದು ಓಣಿಯ ಹೆಸರು, ಇಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ಆ ಅಲ್ಲಮ ಪ್ರಭು ಗುರು ಆ ಪ್ರಭುವಿನ ಪರಂಪರೆಯವರೇ. ಇಷ್ಟೊಂದು ಭಕ್ತಿ ಶ್ರದ್ಧೆಯಿಂದ ತಾವೆಲ್ಲರೂ ಕೂಡ ಏನು ಅಲ್ಲಮ ಪ್ರಭುದೇವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀರಿ. ಗುರು ಬಸವ ಜಯಂತಿ ಬಂದಾಗ ಕೋಲಾಟವನ್ನ ತಾವು ಏನೋ ಪ್ರಾಕ್ಟೀಸ್ ಮಾಡಿ ಪ್ರದರ್ಶನ ಮಾಡ್ತೀರಿ. ಇದೆಲ್ಲವನ್ನು ನಾವು ಕೇಳಿದ್ವಿ, ಭಾಗವಹಿಸಿಲ್ಲ, ಬಟ್ ಕೇಳಿದೀವಿ ಹಿಂಗೆ ಅಲ್ಲಮ ಪ್ರಭುದ ನಗರದಲ್ಲಿ ಕೋಲಾಟ ಎಲ್ಲವೂ ಕೂಡ ನಡೀತದೆ ಅಂತ ಇಟ್ಕೊಂಡು. ನಿಜವಾಗ್ಲೂ ತಾವು ನಿಜವಾಗ್ಲೂ ಆ ಶರಣ ಪರಂಪರೆಯವರು. ತಮ್ಮೆಲ್ಲರ ಒಂದು ಆ ಈ ಒಂದು ಇಂತಹ ಒಂದು ಅದ್ಭುತ ಅತ್ಯದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ತಮ್ಮೆಲ್ಲರ ಶ್ರೀ ಚರಣಗಳಲ್ಲಿ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ಇಲ್ಲಿಗೆ ನನ್ನ ಒಂದೆರಡು ಮಾತ್ರ ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.